ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಇವತ್ತು ವಿಶೇಷವಾಗಿ ವಿಡಿಯೋ. ಆ್ಯಕ್ಚುಲಿ ಇದ್ರ ಬಗ್ಗೆ ನಾನು ಮಾತಾಡಬಾರ್ದು, ಆಡಬಾರ್ದು ಅಂತ ತುಂಬ ಕಂಟ್ರೋಲ್ ಮಾಡಿಕೊಂಡೆ. ಬಟ್ ಒಬ್ಳು ತಾಯಿಯಾಗಿ ನನಗೆ ಮಾತಾಡದಿರೋಕ್ಕಾಗ್ತಾ ಇಲ್ಲ ಗಾಯ್ಸ್. ಸೊ ಯಾವ ವಿಚಾರ ಅಂತ ಆಲ್ಮೋಸ್ಟ್ ನಿಮಗೆ ಸ್ವಲ್ಪ ಆದರೂ ಕ್ಲೂ ಸಿಕ್ಕಿರುತ್ತೆ. ಸೊ ದಯವಿಟ್ಟು ಕೊನೆವರೆಗೂ ವಿಡಿಯೋನ ನೋಡಿ. ಸೊ ನಾನು ಹೇಳುವಂತಹ ಕೆಲವೊಂದು ಮಾತು ಅಟ್ ಪ್ರೆಸೆಂಟ್ ಈಗ ನೀವು ನೋಡ್ತಾ ಇರೋ ಯಾವುದೇ ಒಬ್ಬರು ತಾಯಿಯಲ್ಲೂ ಈ ಥರ ಒಂದು ಭಾವನೆ ಇದ್ದರೆ ದಯವಿಟ್ಟು ಇಲ್ಲಿಗೆ ಬಿಟ್ಟುಬಿಡಿ, ಓಕೆನಾ? ಸೊ ಯಾವುದ್ರ ಬಗ್ಗೆ ಏನು ಕಂಪ್ಲೀಟ್ ವಿಡಿಯೋನ ಹೇಳ್ತೀನಿ. ಸೊ ದಯವಿಟ್ಟು ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತಷ್ಟು ವಿಡಿಯೋಸ್ ಮಾಡೋಕ್ಕೆ ನಮಗೆ ಮೋಟಿವೇಟ್ ಆಗುತ್ತೆ. ಸೊ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತಿನ ಈ ವಿಡಿಯೋ ಬಗ್ಗೆ ನಿಮ್ದು ಏನೇ ಇದ್ರೂ ಕಮೆಂಟ್ ಮಾಡಿ. ಸೊ ರೆಸ್ಪಾನ್ಸ್ ಆಗಿ, because ಎಲ್ರೂ ತಾಯಿ ಅಂದರೆ, ಸೊ ತಾಯಂದ್ರಾಗಿ ನಾವು ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೆ ವ್ಯರ್ಥ ಅಂತ ಅನಿಸುತ್ತೆ. 4-5 ಡೇಸ್ ಆಯಿತು ಈ ಟಾಪಿಕ್ ಬಂದು, ಬಟ್ ಇಲ್ಲಿವರೆಗೂ ನಾನು ಮಾತಾಡಿರಲಿಲ್ಲ, ಬೇಡ ಬೇಡ ಅಂತ. ಬಟ್ ಆ ಹೆಂಗಸು, ದೇವರೇ, ಅವಳನ್ನ ಹೆಣ್ಣು ಅನ್ನೋದೇ ಒಂದು ತಪ್ಪಾಗತ್ತೆ. ಇಷ್ಟೊಂದು ದುರಹಂಕಾರ, ಇಷ್ಟೊಂದು ನಾನು ಅನ್ನೋ ಅಹಮ್ಮು ಮತ್ತು ಯಾಕೆ ಬೇಕಾಗಿತ್ತು? ನಿಜವಾಗ್ಲೂ ನೆನ್ನೆನೇ ಅಂದ್ಕೊಂಡೆ ವಿಡಿಯೋ ಮಾಡೋಣ ಅಂತ, ಬಟ್ ಮಾಡೋಕ್ಕಾಗಲಿಲ್ಲ ನನಗೆ. ಬಟ್ ಇವತ್ತು no, I want to talk ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ನನಗೆ ಯಾವುದಾದ್ರೂ ಒಂದು ಟಾಪಿಕ್ ವಿಡಿಯೋ ಮಾಡಬೇಕು ಅಂತಂದರೆ ಫಸ್ಟು ನನಗದು ಅನ್ನಿಸ್ಬೇಕು, ನಾನು ಮಾಡಬೇಕು ಅಂತ. ಸುಮ್ಮನೆ ನಾನು ಎಲ್ಲ ಟಾಪಿಕ್ ಬಗ್ಗೆನೂ ಮಾಡಲ್ಲ. ತುಂಬ ಜನ ಅವ್ರ ಬಗ್ಗೆ ಮಾಡಿ ಇವ್ರ ಬಗ್ಗೆ ಮಾಡಿ, ನಂಗೆ ಬೇಕಾಗಿಲ್ಲ ಗುರು. ನನಗನ್ನಿಸ್ತಾ ನಾನು ಮಾಡ್ತೀನಿ. ಅದನ್ನು ನೀವು ಹೇಳಿಲ್ಲ ಅಂದ್ರೂ ನಾನು ಮಾಡೇ ಮಾಡ್ತೀನಿ. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಸೊ ಗೈಸ್, ಇದೊಂದು ಇಂಪಾರ್ಟೆಂಟ್ ನೋಟ್ ಆಗಿರುತ್ತೆ ನಿಮಗೆ ನಾನು ಹೇಳುವಂತಹ ಮಾತು. ತಾಯಿ ಆಗಿ ಕಟುಕರಾಗಿರ್ತಾರಲ್ಲ ಅಂಥವ್ರಿಗೆ ಮಾತ್ರ ದಯವಿಟ್ಟು ನೀವು ಇಗ್ನೋರ್ ಮಾಡಿ, ಓಕೆನಾ? ಸೊ ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಅವಳ ಹೆಸರು ತಗೋಬೇಕಾ ಬೇಡ ಅಂತ ನಂಗೆ ನಿಜ ಗೊತ್ತಿಲ್ಲ. ಮಹಾ ತಾಯಿ ಅಂತ ಯಾಕಂತೀನಿ ಅಂತಂದರೆ ಗೈಸ್, ನಾವು ಮಕ್ಕಳಿಗೆ ಏನಾದರೂ ಒಂಚೂರು ಗಾಯ ಆದರೆ ನಮಗೆ ಗಾಯ ಆಯ್ತೇನೋ, ಅಯ್ಯೋ ಏನಪ್ಪ ಮಾಡೋದು ಅನ್ನೋ ಥರ ನಾವು ಭಯ ಪಡ್ತೀವಿ ಅಲ್ವಾ ಗೈಸ್? ಆದರೆ ಇವಳಿಗೆ ಸತತ 4.5 ಗಂಟೆಗಳ ಕಾಲ ಲೈವಲ್ಲಿ ಪಾಪ ವಿದ್ಯಾ ಅನ್ನೋರು ಎಷ್ಟು ಕನ್ವಿನ್ಸ್ ಮಾಡ್ತಾರೆ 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 ಈ ಅಮ್ಮನ್ನ ಅಂತಂದರೆ, ನಾನು ಲೈವ್ ನೋಡಲಿಲ್ಲ, ಬಟ್ ನಾನು ಒಂದು 3 ಡೇಸ್ ಬ್ಯಾಕ್ ಆ ವಿಡಿಯೋನ ನೋಡಿದೆ. ನನಗಂತೂ ಎಷ್ಟು ಸಿಟ್ಟು ಬಂತು ಅಂತಂದರೆ, ಆ ಜಾಗದಲ್ಲಿ ಆ್ಯಂಕರ್ ಜಾಗದಲ್ಲಿ ನಾನು ಇದ್ದಿದ್ರೆ ಕಪಾಳಕ್ಕೆ ಎರಡು ಕೊಡ್ತಾ ಇದ್ದೆ ನಿಜವಾಗ್ಲೂ.
ಯಾಕೆ ಅಂತಂದರೆ ಆಕೆ ಅದು ಅವರ ಪರ್ಸ್ನಲ್, ಅದ್ರ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇಲ್ಲ. ಆಕೆಯ ಒಂದು ಇಚ್ಛೆ, ಯಾರ ಜೊತೆ ಜೀವನ ಮಾಡಬೇಕು, ಯಾರ ಜೊತೆಗಿರಬೇಕು ಅನ್ನೋದು ಅದು ಅವಳವಳ ಇಚ್ಛೆ. ಬಟ್ ಮಕ್ಕಳು ಅಂತ ಬಂದಾಗ ಒಬ್ಳು ತಾಯಿಯಾಗಿ ಅದು ಹೆಂಗುರು ಹಂಗೆ ಬಿಟ್ಟೋಗಕ್ಕೆ ಮನ್ಸು ಬರುತ್ತೆ ಅವಳಿಗೆ? ನಿಜವಾಗ್ಲೂ ಆ ಮಗು ಅಮ್ಮ ಅಮ್ಮ ಅಂತ ಕರಿತಾ ಇದ್ರೆ ಪ್ರಾಮಿಸು, ಹೆತ್ತವ್ರು ಯಾರೇ ಆಗಲಿ, ನಾನು ಅಂತ ಹೇಳ್ತಾ ಇಲ್ಲ, ನೀವು ಆ ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ಈ ಕಮೆಂಟ್ ಮಾಡೇ ಮಾಡಬೇಕು ನೀವು. ಆ ಮಗು ಅಮ್ಮ ಬಾ ಅಮ್ಮ, ಅಮ್ಮ ಬಾ ಅಮ್ಮ ಅಂತ ಅಷ್ಟು ಕರಿತಾ ಇದ್ರೂ ಅವಳು ನಿಮ್ಮಪ್ಪ ಹೇಳ್ಕೊಟ್ನಾ? ಅಲ್ಲೂ ಆ ತಾಯಿ ಹೃದಯ ಅನ್ನೋದು ಇಲ್ಲವೇ ಇಲ್ಲ ಗೈಸ್ ಆ ಅಮ್ಮಂಗೆ. ಬೇಕಾಗಿತ್ತ ಇವೆಲ್ಲನೂ? ಅದು 11 ವರ್ಷಗಳ ಕಾಲ ಮಾಡಿರುವಂತಹ ಸಂಸಾರ ಗುರು. 1-2 ವರ್ಷ ಓಕೆ. ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಹೇಳಿ ನೋವು ತಿಂತಾ ಇದ್ದಾರೆ, ದತ್ತು ಮಕ್ಕಳನ್ನ ತಗೊಂಬಂದು ಸಾಕ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ತಾಯಿಗೆ 3 ಜನನೋ ಇಬ್ಬರೋ ಮಕ್ಕಳು ಗೈಸ್. ಒಂದು ಸ್ವಲ್ಪನೂ ಬೇಡ, ಹೆಂಗೋ ಬದುಕೋತಾರೆ ನಮಗೇನು. ಎಷ್ಟು ನೆಗ್ಲಿಜೆನ್ಸಿಯಿಂದ ಆನ್ಸರ್ ಮಾಡ್ತಾ ಇದ್ದಾಳೆ ಅಂತಂದರೆ, ನಾನು ಹೇಳಿದ್ನಲ್ಲ, ಆ್ಯಂಕರ್ ಪ್ಲೇಸಲ್ಲಿ ನಾನು ಇದ್ದಿದ್ರೆ ಅಲ್ಲಿ ನಡೀತಾ ಇದ್ದಿದ್ದೇ ಬೇರೆ. ನಾನಂತೂ ಮುಲ್ಲಾಜ್ ನೋಡ್ತಾ ಇದ್ಲ, ಕಪಾಳಕ್ಕೆ ಎರಡೆರಡು ಕೊಡ್ತಾ ಇದ್ದೆ, ನೀನು ಯಾವನ್ ಜೊತೆ ನಾನು ಹೋಗು, ಫಸ್ಟ್ ಆ ಮಕ್ಕಳು ನೋಡ್ಕೊ ಅಂತ ಹೇಳಿ. ಸೊ ಅದಾದಮೇಲೆ ಲೈವಲ್ಲಿ ಲಾಸ್ಟಲ್ಲಿ ನಮ್ಮ ರಾಧಕ್ಕ ಬರ್ತಾರೆ. ರಾಧಕ್ಕ ಮಾತಾಡೋದಂದ್ರೇ ಖಡಕ್. ಅವರು ಹೇಳ್ತಾರೆ, ತಪ್ಪು ಆಗುತ್ತೆ ಎಲ್ಲರ ಕೈಲೂ ತಪ್ಪು ಆಗತ್ತೆ, ತಿದ್ದಿ ನಡೆಯೋನು ಮನುಜ ಕಣಮ್ಮ, ಪರವಾಗಿಲ್ಲ, ಓಕೆ, ಮನುಷ್ಯ ತಪ್ಪು ಮಾಡ್ತಾರೆ, ನಾವೇನು ಸಾಚ ಅಲ್ಲ, ನಾವು ತಪ್ಪು ಮಾಡ್ತೀವಿ, ತಿದ್ದು ನಡೀತೀಯಲ್ಲ ಅದು ನಿನ್ಗೆ ಒಳ್ಳೇದಾಗತ್ತೆ ಅಂತ. ಇಲ್ಲ ಮೇಡಮ್, ಹಾಗೆ ಮೇಡಮ್, ಹಿಂಗೆ ಮೇಡಮ್ ಅಂತ 4.5 ಅವರ್ ಆ ಯಮ್ಮನ್ನ ಕನ್ವಿನ್ಸ್ ಮಾಡಿದ್ದಾರೆ. ಬಟ್ ಸ್ಟಿಲ್ ಆ ಕನ್ವಿನ್ಸ್ ಮಾಡೋದ್ರಲ್ಲಿ ಪಾಪ ಅವರು ಸೋತೋಗ್ತಾರೆ. ಇಷ್ಟೆಲ್ಲ ಇವಾಗ ಗಂಡ ಚೆನ್ನಾಗಿ ನೋಡ್ಕೋತಾನೋ ಇಲ್ವೋ ಅನ್ನೋದು ಮದುವೆ ಆಗಿದ್ದು ಹೊಸದ್ರಲ್ಲೇ ಗೊತ್ತಾಗ್ಬಿಡತ್ತಲ್ವ ಗೈಸ್. ಹಂಗೂ ಗೊತ್ತಾಗಲಿಲ್ಲ. 11 ವರ್ಷ ಬ್ಯಾಕ್ ಟು ಬ್ಯಾಕ್ ಮಕ್ಳು ಯಾಕೆ ಮಾಡ್ಕೋಬೇಕಾಗಿತ್ತು ಗೈಸ್? ಪಾಪ 3 ಜನ ಮಕ್ಕಳು, ಇಬ್ಬರು ಮಕ್ಕಳು. ಅಮ್ಮ ನನಗೆ ಆ ವಿಡಿಯೋ ನೋಡಿದ ತಕ್ಷಣ ಏನು I have to react ಅನ್ನೋ ಥರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರ್ಯಾರ್ದೋ ವಿಚಾರಕ್ಕೆ ನನಗೆ ಮೂಗು ತೂರ್ಸೋಕ್ಕೆ ಇಷ್ಟ ಇಲ್ಲ. ಬಟ್ ಇದು 4.25 ಕೋಟಿ ಜನ ನೋಡಿದ್ದಾರೆ ಗೈಸ್ ಆ ಲೈವನ್ನು. ಮೊನ್ನೆ ನಾನೊಬ್ಬರು ಯೂಟ್ಯೂಬರ್ ವಿಡಿಯೋನ ನೋಡಿದೆ, ಅವರು ಅಷ್ಟೇ ಬಾಯಿಗೆ ಬಂದಂಗೆ ಉಗಿತಾ ಇದ್ರು ಅವರಿಗೆ. ಇಂಥವ್ರು ನಾವು ಧ್ವನಿ ಎತ್ತು ಮಾತಾಡಿದರೆ ಆಮೇಲೆ ಅದಕ್ಕೂ ಬಂದು ಕಮೆಂಟ್ ಮಾಡಬೇಡಿ, ಬನ್ನಿ ಆ ಕೇಸಿಗೆ ನ್ಯಾಯ ಕೊಡ್ಸೋಣ ಅಂತ ನೀವು ಕೊಡಿಸ್ತಾ ಇದ್ದೀರಲ್ಲ, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಷ್ಟೇ. ಯಾಕಂದರೆ ಅದು ಏನೇನು ಆಗ್ತಾ ಇದೆ ಅಂತ ಈಗ ಕೆಲವೊಬ್ಬರಿಗೆ ತಲೆ ಓಪನ್ ಆಗಿರಬೇಕು. ಅವತ್ತು ಬಂದು ಯಾರು ಮಾತಾಡ್ತಾ ಇದ್ರೋ ಇವಾಗ ಹೋಗಲಿ, ಯಾರೆಲ್ಲ ನಿಂತಿದ್ದಾರೋ ಅಲ್ಲಿ ಹೋಗಲಿ ಮಾತಾಡಲಿ. ಓಕೆ, ಇದು ಪ್ರತಿಯೊಬ್ಬರು ತಾಯಿನೂ ಮಾತಾಡಬೇಕು.
ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಒಂದು ಪುಟಾಣಿ ಮಗುನ ಮನೇಲಿ ಹಾಕಿ ಬಾಗ್ಲು ಹಾಕಿ ಕೂಡಾಕಿ ಪಾಪ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ. ಅದು ಅವ್ರ ಪರಿಸ್ಥಿತಿ ಇನ್ನೊಂದು ಓಕೆ, ಬಟ್ ಒಬ್ರು ನೋಡ್ಕೊಳ್ಳೋ ಟೇಕ್ ಕೇರ್ ಆದರೂ ಇರಬೇಕಿತ್ತಲ್ವ? ಆ ಮಗುಗೇನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಪಾಪ ಅಂತ ಅನ್ನಿಸ್ತಿತ್ತು. ಆಮೇಲೆ ಇನ್ನೊಂದು ಕತೆನೂ ಇದೆ ಗೈಸ್, ಒಂದು ಸ್ಮಾಲ್ ಕತೆ. ನಾನು ಹೀಗೆ ಒಂದು ಪೇಜಲ್ಲಿ ಓದಿದ್ದೆ ಅದನ್ನು. ನನಗೆ ಓದೋದಂದರೆ ತುಂಬ ಇಷ್ಟ, ಕೇಳೋದಕ್ಕಿಂತ ಓದೋಕ್ಕಿಷ್ಟ. ಅಲ್ಲಿ ಒಬ್ಳು ತಾಯಿ 3 ಜನ ಮಕ್ಕಳನ್ನ ಎತ್ತಿರ್ತಾಳೆ. ತಂದೆ ಸ್ವಲ್ಪ ಹಾಗೋ ಹೀಗೋ ಕುಡ್ಕ ಇರ್ತಾನೆ. ಆದ್ರೂ ತಾಯಿ ಏನು ಮಾಡ್ತಾಳೆ, ನನ್ನ ಮಕ್ಕಳು ನಂದು ಅಂತ ಹೇಳಿ ಪಾಪ ಕಷ್ಟಪಟ್ಟು ಸಾಕಿ ಏನೋ ಒಂದು ಮಟ್ಟಕ್ಕೆ ಬೆಳೆಸ್ತಾಳೆ. ಓಕೆನಾ? ಬೆಳೆದಾದ್ಮೇಲೆ ಆ 3 ಜನ ಮಕ್ಕಳನ್ನ ಏನು ಈ ತಾಯಿ ಕಷ್ಟಪಟ್ಟು ಬೆಳೆಸಿದ್ಲಲ್ಲ, ಆ ಮಕ್ಕಳು ಈ ತಾಯಿನ ದೊಡ್ಡೋಳ ಅಂದರೆ ಅವರೆಲ್ಲ ದೊಡ್ಡೋರಾದ್ಮೇಲೆ ಈ ತಾಯಿಯನ್ನ ರಾಜ್ಕುಮಾರಿ ಥರ ನೋಡ್ಕೋತಾರೆ. ಅದೇ ಅವ್ರ ತಂದೆನ ಈ ಮೊದಲು ಹೇಗೆ ಅವ್ರ ಅಪ್ಪ ಮಕ್ಕಳನ್ನ ಕೇರ್ಲೆಸ್ ಮಾಡ್ತಾಯಿದ್ರು, ಸೇಮ್ ಅದೇ ಥರ ದೊಡ್ಡವರಾದ್ಮೇಲೆ ಆ ಮಕ್ಕಳು ತಂದೆನ ಕೇರ್ಲೆಸ್ ಮಾಡ್ತಾರೆ. ಅದೇ ಹೆಂಡತಿ ಆದವಳು, ಇಲ್ಲ ಕಣ್ರೋ ನಿಮ್ಮ ಅಪ್ಪನ ನೋಡ್ಕೋತೀರಾ ನಾನು ಬರ್ತೀನಿ, ಇಲ್ಲಾಂದರೆ ನಾನು ಬರಲ್ಲ, ನನ್ನ ಕಷ್ಟನೋ ಸುಖನೋ ನಾನು ನಿಮ್ಮ ಅಪ್ಪನ ಜೊತೆ ಇರ್ತೀನಿ ಅಂತ. ಅದು ಆ ಮಕ್ಕಳು ಕಲ್ತಿರುವಂತಹ ಸಂಸ್ಕಾರ. ಓಕೆ, ಅದಾದಮೇಲೆ ಆ 3 ಜನ ಗಂಡು ಮಕ್ಕಳು, ಆ ಪೇರೆಂಟ್ಸು, ಅವ್ರ ತಂದೆಗೂ ಆ ಪರಿಜ್ಞಾನ ಬಂದು ನನ್ನ ತಪ್ಪಾಯಿತು ಅಂತ ಹೇಳಿ ಕ್ಷಮೆ ಕೇಳಿ ಈಗ ಆ ಫ್ಯಾಮಿಲಿ ತುಂಬ ಹ್ಯಾಪಿಯಾಗಿದೆ. ಸೊ ಅದೇ ಥರ ಫ್ಯಾಮಿಲಿ ಇನ್ನೊಂದು ಕತೆ ಹೇಳ್ತೀನಿ. ಸೊ ಇದು ನಾವು ಕಲಿಸಿರ್ತುವಂತಹ ಸಂಸ್ಕಾರದ ಫ್ಯಾಮಿಲಿ. ಸಂಸ್ಕಾರನೇ ಇಲ್ಲದೆ ಇರೋ ಫ್ಯಾಮಿಲಿ ಏನು ಮಾಡುತ್ತೆ, ಒಂದೇ ಮಗು, ಆ ಮಗುಗೆ ಏನು ಕೇಳಿದರೂ ತಂದ್ಕೊಡ್ತಾರೆ ತಂದೆ ತಾಯಿ. ಒಂದು ದಿನ ಅವ್ರ ಅಪ್ಪಂಗೆ ಹುಷಾರಿಲ್ದಂಗೆ ಆಗತ್ತೆ. ಅಪ್ಪ ಅಮ್ಮ ಇಬ್ರೂ ಎಜುಕೇಟೆಡು, ಇಬ್ರೂ ವರ್ಕ್ ಮಾಡ್ತಾರೆ. ತಾಯಿ ವರ್ಕ್ ಫ್ರಮ್ ಹೋಮ್ ಮಾಡಿದ್ರೆ ಹಸ್ಬೆಂಡ್ ಹೋಗಿ ದುಡ್ಕೋತಾರೆ. ಒಂದೇ ಮಗು ತುಂಬಾ ಅಪರೂಪವಾಗಿ ಸಾಕಿರ್ತಾರೆ. ಅವನು ಆಚೆ ಎಲ್ಲಾದರೂ ಹೋಗಿ ಬಿದ್ದುಬಿಟ್ಟು ಬಂದರೆ ಅವರಮ್ಮ ನೀನು ಯಾಕೋ ಬಿದ್ದೆ ಹಾಗೆ ಹೀಗೆ ತುಂಬಾ ಪ್ಯಾಂಪರ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಮಗುಗೆ ಅದು ಒಳಗಡೆ ಕೂತು ಬಿಡುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ, ದಿಢೀರಂತ ಅವ್ರ ಅಪ್ಪಂಗೆ ಏನೋ ಹುಷಾರಿಲ್ದಂಗೆ ಆಗುತ್ತೆ. ಹುಷಾರಿಲ್ದಂಗೆ ಆದಾಗ, ಬೆಡ್ ರಿಡನ್ ಆದಾಗ ಅವರಮ್ಮ ಮುಂದೇನು ಅನ್ನೋ ಥರ ಮಗನನ್ನು ಕರೆದು ಕೇಳ್ತಾಳೆ. ಆಗ ಮಗ 5ನೇ ಕ್ಲಾಸ್ ಓದ್ತಾ ಇರ್ತಾನೆ. ಕರೆದುಬಿಟ್ಟು ಕೇಳ್ತಾನೆ, ಏನು ಮಾಡೋದೀಗ ಅಪ್ಪ? ಅದಕ್ಕೆ ನಾನೇನು ಮಾಡಲಿ, ನಿನ್ನ ಕರ್ತವ್ಯ ನೀನು ಮಾಡಬೇಕು ಅಂತ ಹೇಳಿ ಆ ಮಗು ಮಾತಾಡ್ತಾನೆ. ಇದು ಸಂಸ್ಕಾರ ಇಲ್ಲದಂಥ ಮಗು ಮಾತಾಡಿತ್ತು. ಸಂಸ್ಕಾರ ಕೊಟ್ಟಂತಹ ಮಕ್ಕಳು, 3 ಜನ ಮಕ್ಕಳು ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ನಾವು ಕೊಡೋದು ಏನು ಗೊತ್ತಾ ಗೈಸ್, ದೊಡ್ಡದಾಗಿ ನಾವು ಬಿಸ್ನೆಸ್ ಮಾಡ್ತೀವಿ ಅಥವಾ ತುಂಬ ದೊಡ್ಡ ಪೊಸಿಷನಲ್ಲಿದ್ದೀವಿ, ಮಕ್ಳಿಗೆಲ್ಲ ಕೊಡ್ತೀವಿ ಅಲ್ಲ. ಬೇಸಿಕ್ ಮಕ್ಕಳಿಗೆ ಸಂಸ್ಕಾರ ಕಲಿಸ್ಕೊಡಿ. ಯಾರಾದರೂ ಮುಂದೆ ಬಂದಾಗ ಅವ್ರನ್ನ ಹೇಗೆ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡಿಸ್ಬೇಕು, ಯಾರಿಗೆ ರೆಸ್ಪೆಕ್ಟ್ ಕೊಡಬೇಕು, ಅಲ್ಲಿ ಯಾರಾದರೂ ಬಿಕಾರಿಗಳು ಯಾರಾದರೂ ಕಂಡಾಗ 1 ರೂಪಾಯಿ ದಾನ ಮಾಡೋದನ್ನು ಕಲಿಸ್ಬೇಕು. ಹಾಗಂತ ಎಲ್ಲವನ್ನ ದಾನ ಮಾಡೋದು ಕಲಿಸ್ಬೇಡಿ. ತುಂಬ ಒಳ್ಳೆಯವರಾಗಿದ್ದರೂ ಇವಾಗಿನ ಕಲಿಗಾಲದಲ್ಲಿ ಬದುಕೋ ತುಂಬಾ ಕಷ್ಟ.
ಸೊ ಆ ತಾಯಿಗೆ 3 ಜನ ಮಕ್ಕಳು ಬೇಡವಾದ್ರು. ಅದೇ 10-11 ವರ್ಷದಿಂದ ಸಂಸಾರ ಮಾಡಬೇಕಾದ್ರೆ ಆಕೆಗೆ ಆ ಅರಿವು ಬಂದಿಲ್ಲ. ಯಾರೋ ಒಬ್ರು ಏನೋ ಸ್ಪಂದಿಸಿದ್ರಂತ ಹೇಳಿ ಹೋಗಿ ನೋಡಿ, ನಾನು ಯಾವತ್ತೇ ಹೇಳ್ತೀನಿ, ನಮ್ಮ ನೋವುಗಳನ್ನು ಹೌಸ್ ವೈಫ್ಸ್ ಅಂದಮೇಲೆ ತುಂಬ ಇರುತ್ತೆ. ಅದಕ್ಕೆ ಏನು ಮಾಡಬೇಕು ಗೊತ್ತಾ? ಯಾರಾದರೂ ಒಂದು ಒಳ್ಳೆ ಫ್ರೆಂಡನ್ನು ಹುಡ್ಕೋಬೇಕು. ಗಂಡು ಮಕ್ಕಳನ್ನಂತೂ ಫ್ರೆಂಡ್ ಮಾಡ್ಕೊಳ್ಳೇಬಾರ್ದು. ಅದು ಈ ಏಜಲ್ಲಿ, ಈ ಒಂದು ಸರ್ಟನ್ ಟೈಮಲ್ಲಿ. ನಿಮ್ಗೆ ಯಾರಾದರೂ ಲೇಡೀಸ್ ಫ್ರೆಂಡ್ಸ್ ಇದ್ರಾ ಅವ್ರ ಹತ್ರ ಹಂಚ್ಕೊಳ್ಳಿ. ಯಾಕೆ ಗೊತ್ತಾ? ಆಪೋಸಿಟ್ ಒಂದು ಪರ್ಸನ್ ಹತ್ರ ಶೇರ್ ಮಾಡಬೇಕಾದ್ರೆ ಅವ್ರು ತೋರಿಸೋ ಕನ್ಸನ್ನು ನಮಗೆ ಈ ಕನ್ಸನ್ನು ಮರ್ಸುತ್ತೆ. ಅದೇ ಇವಾಗ ನೀನು ಮಾಡಿರೋ ಕೆಲಸ, ಒಬ್ಳು ಆಂಟಿ ಬೇಕ್ರಿಲಿ ಯಾವುದೋ ಆಂಟಿ ಇರ್ತಾರೆ, ಆ ಆಂಟಿ ಹತ್ರ ಹೋಗಿ ಹೇಳ್ಕೊಂಡಿದ್ರೆ ನಿಂಗೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇತ್ತಾ? ಬರ್ತಾ ಇರಲಿಲ್ಲ. ಗಾಯ್ಸ್, ಎಷ್ಟು ದುರಾಂಕಾರ ಆ ಯಮ್ಮನ್ಗೆ ಅಂದರೆ ಎಲ್ಲರೂ ಲಿಟ್ರಲಿ ಆ ಯಮ್ಮಂಗೆ ಅಷ್ಟು ಹೇಳ್ತಾಯಿದ್ರು, ನೋಡ್ಕೊಳ್ಳಿ, ಗೊತ್ತಿಲ್ಲ ಮೇಡಮ್, ಹೌದು ಮೇಡಮ್, ಹೊಟ್ಟೆಗೆ ಅನ್ನ ತಿಂತಾಳೋ ಇಲ್ಲ ಇನ್ನೇನು ತಿಂದಂಗೆ ನಿಜ ಅಷ್ಟು ಕೋಪ ಬರ್ತಾರೆ ಗೈಸ್. ಸೀರಿಯಸ್ಲಿ, ಒಬ್ಳ ತಾಯಿಯಾಗಿ ಹೆಂಗೆ ಹಂಗೆ ಬಿಟ್ಟು ಬರೋಕ್ಕಾಗತ್ತೆ ಒಬ್ಳು? ಅಂದರೆ ಪ್ರಪಂಚದಲ್ಲಿ ನೀವೆಲ್ಲಾದರೂ ಕೆಟ್ಟ ತಾಯಿನ ನೋಡಿದ್ದೀರಾ ಗೈಸ್? ಇರೋಕ್ಕೆ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಬಟ್ ಈ ಥರ ಅವರಿಂದ ತಾಯಂದ್ರ ಒಂದು ಹೆಸರಿಗೆ ಕಳಂಕ. ಎಷ್ಟೋ ಜನ ತಾಯಂದರು ಮಕ್ಕಳಿಗೆ ಅಂದರೆ ಲೈಕ್ ಒಂದೊತ್ತು ಊಟ ಮಾಡಿಕೊಂಡು ಮಕ್ಕಳನ್ನ ಸಾಕಿ ಎಂತೆಂಥ ಪೊಸಿಷನಲ್ಲಿ ಇಕ್ಕಿದ್ದಾರೆ ಗೊತ್ತಾ ಗೈಸ್? ಅಂಥವ್ರಿಗೆ ಸೀರಿಯಸ್ಲಿ ಎಷ್ಟು ರೆಸ್ಪೆಕ್ಟ್ ಇದೆ ಗೊತ್ತಾ? ಆದರೆ ಇಂಥವ್ರು ಮಾಡೋ ಕೆಲಸದಿಂದ ನಾಳೆ ದಿನ ಮಕ್ಕಳು ಸೀರಿಯಸ್ಲಿ ತುಂಬ ಹೊಟ್ಟೆ ಉರಿತು ನನಗೆ. ಸೊ ಅದಕ್ಕೇ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವಾಗ ಕಮೆಂಟ್ ಬಾಕ್ಸ್ ನಿಮಗೆ ಓಪನ್ ಆಗಿರತ್ತೆ, ಏನೇನು ಹೇಳ್ಬೇಕಂತ ಇದ್ರೋ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಬಟ್ ಅವಳಿಗಿರೋ ಅಂಥದ್ದು ದೇವರಾಣೆಗೂ ಇನ್ಯಾರಿಗೂ ಆ ಥರ ಬುದ್ಧಿ ಬರದೇ ಇರಲಿ ಅಷ್ಟೇ ಹೇಳಬಲ್ಲೆ. ನಿಜವಾಗ್ಲೂ ಹೆಣ್ಣಾಗಿ ಹುಟ್ಟಕ್ಕೆ ಲಾಯಕ್ಕಿಲ್ಲ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಸೊ ಇದೊಂದು ಸ್ಮಾಲ್ ವಿಡಿಯೋ. ಸೊ ಹೋಪ್ ಇವತ್ತಿನ ನನ್ನ ಒಂದು ಮಾತು ಬೇರೆಯವ್ರಿಗೆ ಕಹಿ ಅಂತ ಅನಿಸಿರಬಹುದು, but this is a fact. So ಎಷ್ಟೊಂದು ಜನ ಹೆಂಗೆ ಹೋಗಿತಾ ಇದ್ದಾರೆ. ಸೊ ನಾನು ಸ್ವಲ್ಪ ಬೆಟರ್ ಅಂತ ಅನ್ಕೋತೀನಿ. ವಿಡಿಯೋಸ್ ನೋಡ್ತಾ ಇದ್ದೀನಿ ನಾನೂ, ತುಂಬ ಜನ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಓ ಮೈ ಗಾಡ್, ಹೆಂಗೆ ಉಗಿತಾ ಇದ್ದಾರೆ ಗೊತ್ತಾ? ಪುಣ್ಯ ಮಾಡಿದ್ದೆ ಕಣೆ 3 ಜನ ಮಕ್ಕಳಿದೆ ನಿನಗೆ ಅಂತ ಒಬ್ಬಕ್ಕ ಅಂತೂ, ಪುಣ್ಯ ಮಾಡಿದ್ದೆ ಕಣೆ ನಿಂಗೆ 3 ಜನ ಮಕ್ಕಳಿದ್ದಾರೆ, ಒಬ್ಬೊಬ್ರು ಮಕ್ಕಳಿಲ್ಲ ಅಂತ ಹೇಳಿ ಅಲ್ಲಿ ದತ್ತು ತೊಗೊಂಡು ಸಾಕ್ತಾ ಇದ್ದಾರೆ ಕಣೆ, ನಿನಗೇನು ಮಾನ ಮರ್ಯಾದೆ ಇಲ್ವಾ, ಹಾಗೆ ಹೀಗೆ ಅಂತ. ಸೊ ನಾನೊಂದು ಸ್ವಲ್ಪ ನನಗೆ ಗೊತ್ತಿರೋ ಇದರಲ್ಲಿ ನಾನು ಹೇಳಿದ್ದೀನಿ. ಸೊ ಇವಾಗೇನು ಕಮೆಂಟ್ ಬಾಕ್ಸ್ ನಿಮ್ಮದೇ ಓಪನ್ ಆಗಿರುತ್ತೆ. ಸೊ ನೀವು ಏನು ಬೇಕಾದರೂ ಕಮೆಂಟ್ ಮಾಡಿ ಉಗಿರಿ ಆ ಮುಖಕ್ಕೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ lots of love, bye bye.